ಮರದ ಕೊಂಬೆ ಬಿದ್ದು ಅಕ್ಷಯ್ ಮೃತಪಟ್ಟಿರುವ ಪ್ರಕರಣ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೊಟ್ಟ ಮಾತನ್ನ ತಪ್ಪಿದ್ರ ಬಿಬಿಎಂಪಿ ಅಧಿಕಾರಿಗಳು ಅನ್ನೋ ಪ್ರಶ್ನೆ ಈಗ ಮೂಡಿ ಬರ್ತದೆ. ಕೇಸ್ ಹಿಂಪಡೆಯುವಂತೆ ಅಕ್ಷಯ್ ಕುಟುಂಬಸ್ಥರಿಗೆ ಒತ್ತಡವನ್ನ ಹಾಕ್ತಿದ್ದಾರಾ? ಅಧಿಕಾರಿಗಳಿಂದ ಒತ್ತಡ ಅಂತ ಅಕ್ಷಯ್ ಸೋದರ ಆರೋಪವನ್ನ ಮಾಡಿದ್ದಾರೆ. ಆಸ್ಪತ್ರೆಯ ಪೂರ್ಣ ಖರ್ಚನ್ನ ನಾವು ಭರಿಸ್ತೇವೆ ಅಂತ ಅಧಿಕಾರಿಗಳು ಹೇಳಿದ್ರು. ಆದ್ರೆ ಈಗ ಆ ಹಣ ವಾಪಸ್ ಕೊಡೋದಕ್ಕೂ ಕೂಡ ಆಫೀಸರ್ಸ್ ಹಿಂದೇಟನ್ನ ಹಾಕ್ತಿದ್ದಾರಂತೆ. ಮರದ ಕೊಂಬೆ ಬಿದ್ದು ಅಕ್ಷಯ್ ಮೃತಪಟ್ಟ ಪ್ರಕರಣ ವಿಚಾರಕ್ಕೆ ಸಂಬಂಧಪಟ್ಟಂತೆ 29 ವರ್ಷದ ಅಕ್ಷಯ್ ಮೃತಪಡ್ತಾರೆ. ಇನ್ನು ಈ ಒಂದು ಪ್ರಕರಣದಲ್ಲಿ ಕೊಟ್ಟ ಮಾತನ್ನ ಬಿಬಿಎಂಪಿ ಅಧಿಕಾರಿಗಳು ತಪ್ಪಿದ್ರ ಹಾಗಿದ್ರೆ ಕೇಸ್ ಹಿಂಪಡೆಯುವಂತೆ ಕುಟುಂಬಸ್ಥರಿಗೆ ಒತ್ತಡವನ್ನ ಹಾಕ್ತಿದ್ದಾರೆ ಅಂತ ಅಕ್ಷಯ್ ಸೋದರ ಗಂಭೀರವಾಗಿ ಆರೋಪವನ್ನ ಮಾಡಿದ್ದಾರೆ. ಇಲ್ಲಿ ಅಧಿಕಾರಿಗಳು ಆಸ್ಪತ್ರೆಯ ಪೂರ್ಣ ಖರ್ಚನ್ನ ನಾವು ಭರಿಸ್ತೇವೆ ಅಂತ ಹೇಳಿದ್ರು. ಆದ್ರೆ ಈಗ ಆ ಹಣ ಕೊಡೋದಕ್ಕೂ ಕೂಡ ಹಿಂದೇಟನ್ನ ಹಾಕ್ತಿದ್ದಾರಂತೆ. ಖುದ್ದು ಉಪ ಸಂರಕ್ಷಣಾಧಿಕಾರಿ BLG ಸ್ವಾಮಿ ಭರವಸೆಯನ್ನ ಕೊಟ್ಟಿದ್ರು. ಅಕ್ಷಯ್ ಉಳಿಸಲು ಬರೋಬ್ಬರಿ 1,68,451 ರೂಪಾಯಿಯನ್ನ ಕುಟುಂಬಸ್ಥರು ವ್ಯವಸಿದ್ದಾರೆ. ಸಾಲ ಮಾಡಿ ಹಣ ಪಾವತಿಸಿರುವ ಅಕ್ಷಯ್ ಕುಟುಂಬಸ್ಥರು ಈಗ ಈ ದುಡ್ಡನ್ನ ಕುಟುಂಬಸ್ಥರಿಗೆ ವಾಪಸ್ ಕೊಡೋದಕ್ಕೆ ಅಧಿಕಾರಿಗಳು ಹಿಂದೇಟನ್ನ ಹಾಕ್ತಿದ್ದಾರೆ. ಕುಟುಂಬಸ್ಥರು ಖರ್ಚು ಮಾಡಿದ್ದ ದುಡ್ಡಿಗೂ ಬಿಬಿಎಂಪಿಗೂ ಸಂಬಂಧ ಇಲ್ಲ ಅಂತ ಈಗ ಹೇಳ್ತಾ ಇದ್ದಾರಂತೆ. ಸಂಪೂರ್ಣವಾಗಿ ವರಸೆಯನ್ನೇ ಇಲ್ಲಿ ಬದಲಿಸಿದ್ದಾರೆ. ಯಾವುದೇ ಸಂಬಂಧ ಇಲ್ಲ ಅಂತ ಬಿಬಿಎಂಪಿ ಆಫೀಸರ್ಸ್ ಈಗ ಹೇಳ್ತಿದ್ದಾರೆ ಅನ್ನೋದರ ಕುರಿತು ಮಾಹಿತಿ ಇರುವಂಥದ್ದು. ಎಸ್, ಈ ಬಗ್ಗೆ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ ಸುನಿಲ್. ಭವ್ಯ, ಮರದ ಕೊಂಬೆ ಬಿದ್ದು ಅಕ್ಷಯ್ ಮೃತಪಟ್ಟಿರುವ ಪ್ರಕರಣ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ಆಸ್ಪತ್ರೆಯ ಪೂರ್ಣ ಖರ್ಚನ್ನೂ ಕೊಡ್ತೇವೆ ಅಂತ ಹೇಳಿದ್ದಂತಹ ಬಿಬಿಎಂಪಿ ಈಗ ತನ್ನ ವರಸೆಯನ್ನೇ ಬದಲಿಸಿದೆ. ಅಂದ್ರೆ ಕುಟುಂಬಸ್ಥರ ಖರ್ಚು ಮಾಡಿದ್ದ ದುಡ್ಡಿಗೂ ಬಿಬಿಎಂಪಿಗೂ ಯಾವುದೇ ಸಂಬಂಧ ಇಲ್ಲ ಅಂತ ಇಲ್ಲಿ ಆಫೀಸರ್ಸ್ ಹೇಳ್ತಾ ಇದ್ದಾರೆ. ಜೊತೆಗೆ ಕೇಸ ವಾಪಸ್ ಪಡೆಯುವಂತೆ ಒತ್ತಡವನ್ನ ಕೂಡ ಹಾಕ್ತಿದ್ದಾರೆ ಅನ್ನೋದ್ರ ಕುರಿತು ಗಂಭೀರ ಆರೋಪ ಕೇಳಿ ಬಂದಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಈಗ ಅವರ ಕುಟುಂಬಸ್ಥರು ಈ ಒಂದು ಆರೋಪವನ್ನ ಮಾಡ್ತಾ ಇರುವಂತದ್ದು ಎಲ್ಲೋ ಒಂದು ಕಡೆ ಬಿಬಿಎಂಪಿಯ ಮತ್ತೊಂದು ಮುಖ ಅನಾವರಣ ಆಗಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಖುದ್ದು ಬಿಬಿಎಂಪಿ ಅರಣ್ಯ ಇಲಾಖೆಯ ಉಪ ಸಂರಕ್ಷಣಾಧಿಕಾರಿ BL ಸ್ವಾಮಿ ಅವರು ಭರವಸೆಯನ್ನ ಕೊಟ್ಟಿದ್ರು. ಅಂದ್ರೆ ಏನು ಅವರ ಹಾಸ್ಪಿಟಲ್ ನ ಖರ್ಚಾಗಿದೆ, ಯಾಕಂದ್ರೆ ಇವರು ಕೇವಲ 5 ಲಕ್ಷ ಮಾತ್ರ ಪರಿಹಾರವನ್ನ ಕೊಟ್ಟಿರುವಂತದ್ದು. ಅದಾದ ನಂತರ ಅವರ ಕುಟುಂಬಸ್ಥರು ಬಿಬಿಎಂಪಿಯ ಕೇಂದ್ರ ಕಚೇರಿಗೆ ಬಂದು ಹೆಚ್ಚು ಅಂದ್ರೆ ಪರಿಹಾರ ಕೊಡುವಂತೆ ಒಂದು ಒತ್ತಾಯ ಮಾಡಿದ್ರು. ಅಷ್ಟು ಮಾತ್ರವಲ್ಲದೆ ಕೆಲಸವನ್ನ ನೀಡುವಂತೆ ಕೂಡ ಮನವಿಯನ್ನ ಮಾಡಿದ್ರು.
ಆದ್ರೆ ಇವರು 5 ಲಕ್ಷದ ಚೆಕ್ ಕೊಟ್ಟು ಸುಮ್ಮನೆ ಆಯ್ತು. ಅಷ್ಟು ಮಾತ್ರವಲ್ಲದೆ ಅಪೋಲೋ ಹಾಸ್ಪಿಟಲ್ ಅಲ್ಲಿ ಅಕ್ಷಯ್ ಏನ್ ಅಡ್ಮಿಟ್ ಆಗಿದ್ದ, ಅಪೋಲೋ ಆಸ್ಪತ್ರೆ ಒಟ್ಟು ಬಿಲ್ಲು 5,52,972 ರೂಪಾಯಿ ಆಗಿತ್ತು. ಸೊ ಅಕ್ಷಯ್ ಕುಟುಂಬಸ್ಥರು ಒಟ್ಟು 1,30,000 ಹಣವನ್ನ ಕಟ್ಟಿರುವಂತದ್ದು. ಅಂದ್ರೆ ಪ್ರಶಾಂತ್ ಆಸ್ಪತ್ರೆಯಲ್ಲಿ 19,500 ರೂಪಾಯಿ ಕೂಡ ಕಟ್ಟಿದ್ದಾರೆ. ಸೊ ಸೀತಾ ಮೆಡಿಕಲ್ ಬಿಲ್ 4,951, ಅಂದ್ರೆ ಒಟ್ಟು ಟೋಟಲ್ ಆಗಿ 5,52,972 ಆಗಿತ್ತು. ಆದ್ರೆ ಬಿಬಿಎಂಪಿ ಅಧಿಕಾರಿಗಳು ಇದು ಬಿಬಿಎಂಪಿ ಎಡವಟ್ಟಿನಿಂದ ಆದ ಕಾರಣ ನಾವೇ ಬಿಲ್ ಪೇ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ಇದೀಗ ಬಿಲ್ಲನ್ನ ಕಟ್ಟದೆ, ಅಂದ್ರೆ ನೀವು ಕೊಟ್ಟಂತಹ ಹನುಮಂತ ನಗರ ಪೊಲೀಸ್ ಠಾಣೆ ದೂರ ಏನಿದೆ ಅದನ್ನ ವಾಪಸ್ ತಗೊಳ್ಳಿ ಅಂತ ಒತ್ತಡವನ್ನ ಹಾಕ್ತಾ ಇದ್ದಾರೆ ಅಂತ ಅಕ್ಷಯನ ಸಹೋದರನ ಈಗಾಗ್ಲೇ ಆರೋಪ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಹನುಮಂತ ನಗರ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಪ್ರಮುಖವಾಗಿ ಇದರಲ್ಲಿ ಈಗಾಗ್ಲೇ A1 ಆಗಿ RFO, A2 ACF ಹಾಗೇನೆ A3 DFO ಅನ್ನ ಮೆನ್ಷನ್ ಮಾಡಿರುವಂತದ್ದು. ಸೊ ಹೀಗಾಗಿ ಇವರು ಕೋರ್ಟ್ ಕೇಸ್ ಅಂತ ಎದುರಿಸಬೇಕಾಗುತ್ತೆ. ಸೊ ಹೀಗಾಗಿ ಸತ್ಯ ಅಂದ್ರೆ ಕೇಸನ್ನ ವಾಪಸ್ ತೆಗೆದುಕೊಂಡ್ರೆ ತಮ್ಮ ದಾರಿ ಸುಗಮ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ಬಿಬಿಎಂಪಿಯ ಹಿರಿಯ ಅಧಿಕಾರಿಗಳು ಸದ್ಯ ಒತ್ತಡವನ್ನ ಹೇರ್ತಾ ಇದ್ದಾರೆ ಅಂತ ಬೆನಕರಾಜ್ ಅವರು ಆರೋಪ ಮಾಡ್ತಾ ಇದ್ದಾರೆ. ಸದ್ಯ ಇದು ಬಿಬಿಎಂಪಿಯ ಕಮಿಷನರ್ ಗಮನಕ್ಕೆ ಕೂಡ ಬಂದಿದೆ. ಮುಂದೆ ಯಾವ ರೀತಿಯಾದಂತಹ ಕ್ರಮ ಕೈಗೊಳ್ತಾರೆ ಅನ್ನೋದು ಕೂಡ ಇಲ್ಲಿ ಗಮನಿಸಬೇಕಾಗುತ್ತೆ. ಆದ್ರೆ ಮಧು, ಇಲ್ಲಿ ಗಮನಿಸಬೇಕಾದ ವಿಚಾರ ಅಂದ್ರೆ ಮರದ ಕೊಂಬೆ ಬಿದ್ದು 29 ವರ್ಷದ ಅಕ್ಷಯ್ ಸಾವನ್ನಪ್ಪಿರುವಂತದ್ದು, ಅದು ಸಂಪೂರ್ಣವಾಗಿ ಬಿಬಿಎಂಪಿಯ ನಿರ್ಲಕ್ಷ್ಯತನ ಇಲ್ಲಿ ಎದ್ದು ಕಾಣ್ತಾ ಇದೆ. ಆದ್ರೂ ಕೂಡ ಮತ್ತೆ ಈ ರೀತಿಯಾಗಿ ಅವರ ಕುಟುಂಬಸ್ಥರಿಗೆ ಈ ರೀತಿ ಒತ್ತಡ ಹಾಕುತ್ತಾ ಇರೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಅವರ ಕುಟುಂಬಸ್ಥರು ಕೂಡ ಆರೋಪವನ್ನ ಮಾಡ್ತಾ ಇದ್ದಾರೆ. ಮಧು.
Yes, thank you Bhavya ನಿಮ್ಮೆಲ್ಲ ಮಾಹಿತಿಗಾಗಿ. ನೋಡಿ, ಬಿಬಿಎಂಪಿಯ ಎಡವಟ್ಟಿನಿಂದಾಗಿ, ಬೇಜವಾಬ್ದಾರಿಯಿಂದಾಗಿ ಅಕ್ಷಯ್ ಮೃತಪಡ್ತಾನೆ. ಆ ಸಂದರ್ಭದಲ್ಲಿ ಬಿಬಿಎಂಪಿ ಹೇಳುತ್ತೆ, ಸಂಪೂರ್ಣ ಖರ್ಚನ್ನ ನಾವೇ ಭರಿಸ್ತೀವಿ, ಆಸ್ಪತ್ರೆಯ ಸಂಪೂರ್ಣ ಖರ್ಚನ್ನ ನಾವೇ ಭರಿಸ್ತೀವಿ ಅಂತ. ಆದರೆ ದುರದೃಷ್ಟವಶಾತ್ ಚಿಕಿತ್ಸೆ ಫಲಕಾರಿಯಾಗದೆ ಅಕ್ಷಯ್ ಮೃತಪಡ್ತಾರೆ. ಬಸವನಗುಡಿಯ ಬ್ರಹ್ಮಚೈತನ್ಯ ಮಂದಿರದ ಬಳಿ ಈ ಒಂದು ದುರ್ಘಟನೆ ಸಂಭವಿಸಿರುವಂಥದ್ದು. ಇನ್ನು ಇತ್ತ ಬಿಬಿಎಂಪಿ ಅಕ್ಷಯ್ ಕುಟುಂಬಕ್ಕೆ 5 ಲಕ್ಷ ಪರಿಹಾರವನ್ನ ಕೂಡ ಕೊಡ್ತೀವಿ ಅಂತ ಹೇಳಿತ್ತು. ಅದು ಕೊಟ್ಟಿದೆಯಾ ಇಲ್ವಾ, ಆ ಕುರಿತು ಕೂಡ ಇನ್ನಷ್ಟೇ ಮಾಹಿತಿ ಕೂಡ ಲಭ್ಯ ಆಗಬೇಕು. ಹಾಗೆ ಆಸ್ಪತ್ರೆಯ ಬಿಲ್ಲನ್ನು ಕೂಡ ನಾವು ಕೊಡ್ತೀವಿ ಅಂತ ಇಲ್ಲಿ ಬಿಬಿಎಂಪಿ ಹೇಳಿತ್ತು. ಆದರೆ ಈಗ ಆ ಬಿಲ್ಲನ್ನ ಇನ್ನೂ ಕೊಟ್ಟಿಲ್ಲ. ಇಲ್ಲಿ ಕುಟುಂಬಸ್ಥರು ಬಿಲ್ ಕಟ್ಟಿದ್ದಾರೆ, ಅವರು ಸಾಲ ಸೋಲ ಮಾಡಿ ಬಿಲ್ಲನ್ನ ಕೊಟ್ಟಿದ್ದಾರೆ. ಈಗ ಕುಟುಂಬಸ್ಥರಿಗೆ ಬಿಬಿಎಂಪಿ ವಾಪಸ್ ಕೊಡಬೇಕು. ಆದರೆ ಕುಟುಂಬಸ್ಥರ ಖರ್ಚನ್ನ ನಾವೇ ಭರಿಸ್ತೀವಿ ಅಂತ ಹೇಳಿದ್ದಂತಹ ಅಧಿಕಾರಿಗಳು, ಆಸ್ಪತ್ರೆಯ ಖರ್ಚನ್ನ ನಾವೇ ಭರಿಸ್ತೀವಿ ಅಂತ ಹೇಳಿದ್ದಂತಹ ಅಧಿಕಾರಿಗಳು ಈಗ ಹಣವನ್ನ ವಾಪಸ್ ಕೊಡೋದಕ್ಕೆ ಹಿಂದೇಟನ್ನ ಹಾಕ್ತಿದ್ದಾರಂತೆ. ಖುದ್ದು ಉಪಸಂರಕ್ಷಣಾ ಅಧಿಕಾರಿ BLG ಸ್ವಾಮಿ ಅವರೇ ಭರವಸೆಯನ್ನ ಕೊಟ್ಟಿದ್ರು. ಈಗ ನಮಗೂ ಅದಕ್ಕೂ ಸಂಬಂಧವೇ ಇಲ್ಲ ಅನ್ನೋ ರೀತಿ ವರ್ತಿಸ್ತಾ ಇದ್ದಾರೆ ಅಂತ ಕುಟುಂಬಸ್ಥರು ಗಂಭೀರವಾಗಿ ಆರೋಪವನ್ನ ಮಾಡಿದ್ದಾರೆ.